ಬಣ್ಣದ ಚರ್ಮಿನ ಹೆಣ್ಣಿಗೆ ಮರುಳಾಗಿ ಸುಣ್ಣ ಹೇರಿದ ಕೋಣ ಮಡುವು ಬಿದ್ದಂತೆ ಕಣ್ಣಿಗೆ ಚೆಲುವಾಗಿ ಕಾಣುತ್ತಲಿರುವ ಮಣ್ಣ ಪುತ್ತಳಿ ಇದು ತಿಳಿಯಲೋ ನೀನು. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun. Arun's Divine Narrative YouTube ಚಾನೆಲ್ಗೆ ಸ್ವಾಗತ. ಮಾದನ ಹಿಪ್ಪರಗಿಯ ಸದ್ಗುರು ಸಿದ್ಧರಾಮ ಶಿವಯೋಗಿಗಳ tatvapadagalu ವಾಚನ. ಬಿಡು ಬಿಡು ಲೌಕಿಕ ಸುಖದಾಸಿಯನು, ಅಡಿಗಡಿಗೆ ದುಃಖದ ಶರದಿಯನು, ತಡೆಯದೆ ಶರಣರ ಸಂಗದಿ ನೀನು, ಮೃಡನಾಮದಿ ಮುಕ್ತನಾಗಲೋ ತಮ್ಮ. ತಾತನ ಯೋನಿಯಿಂದ ಮಾತೆಯ ಬಸರುಳು, ಧಾತು ರೂಪದಿ ಸೇರಿ ಪಿಂಡವೂ ಬಲಿದು, ಕೋತಿ ಎಂದದಿ ತೇಲಿ ಕೆಳಗೆ ಮಾಡಿ ಘೋರ ಯಾತನೆಯಿಂದ ಲಾಗ ಹೊಡೆದೆಲ್ಲೋ ತಮ್ಮ. ಕಂದ ರೂಪದಿ ಜಗದಳು ಜನಿಸಿ ಅಂದಕ ನಂದದಿ ಕಾಲವ ಕಳೆಯುತ್ತ, ತಂದೆ ತಾಯಿಗಳು ಬಂಧು ಬಳಗ ಭವಬಂಧನದೊಳು ಬಿದ್ದು ಬಳಲಿದೆ ನೀನು. ಪ್ರಾಯವ ಬರಲಿ ದೀ ಮಾಯಿಗೆ ಮೋಹಿಸಿ, ಕಾಯವ ಸೊರಗಿಸಿ ಮರಗಿದೆ ನೀನು. ನ್ಯಾಯ ಅನ್ಯಾಯ ಏನೊಂದರಿಯದೆ ಮಾಯದೊಳಗೆ ಮುಳುಗಿ ಹೋಗದೆಯಲ್ಲೋ ಮರುಗು ಮರುಳೆ. ಬಣ್ಣದ ಚರ್ಮಿನ ಹೆಣ್ಣಿಗೆ ಮರುಳಾಗಿ ಸುಣ್ಣ ಹೇರಿದ ಕೋಣ ಮಡುವು ಬಿದ್ದಂತೆ ಕಣ್ಣಿಗೆ ಚೆಲುವಾಗಿ ಕಾಣುತ್ತಲಿರುವ ಮಣ್ಣ ಪುತ್ತಳಿ ಇದು ತಿಳಿಯಲೋ ನೀನು. ಇಂತೆಲ್ಲ ವಿಷಯದ ಭ್ರಾಂತಿಯನ್ನಳಿದು ಶಾಂತ ಶ್ರೀ ಗುರು ಸಿದ್ಧರಾಮ ಹೊಂದಿ ಅಂತರ್ಮುಖನಾಗಿ ನಿನ್ನ ನೀ ನೋಡಲು ಕಂತು ಹರನ ರೂಪವಾಗಿವೆ ನೀನು. ಬಿಡು ಬಿಡು ಲೌಕಿಕ ಸುಖದಾಸಿಯನು, ಅಡಿಗಡಿಗೆ ದುಃಖದ ಶರದಿಯನು, ತಡೆಯದೆ ಶರಣರ ಸಂಗತಿ ನೀನು, ಮೃಡನಾಮದಿ ಮುಕ್ತನಾಗಲೋ ತಮ್ಮ. ಬಣ್ಣದ ಚರ್ಮಿನ ಹೆಣ್ಣಿಗೆ ಮರುಳಾಗಿ ಸುಣ್ಣ ಹೇರಿದ ಕೋಣ ಮಡುವು ಬಿದ್ದಂತೆ ಕಣ್ಣಿಗೆ ಚೆಲುವಾಗಿ ಕಾಣುತ್ತಲಿರುವ ಮಣ್ಣ ಪುತ್ತಳಿ ಇದು ತಿಳಿಯಲೋ ನೀನು. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun. Arun's Divine Narrative YouTube ಚಾನೆಲ್ಗೆ ಸ್ವಾಗತ. ಮಾದನ ಹಿಪ್ಪರಗಿಯ ಸದ್ಗುರು ಸಿದ್ಧರಾಮ ಶಿವಯೋಗಿಗಳ tatvapadagalu ವಾಚನ. ಬಿಡು ಬಿಡು ಲೌಕಿಕ ಸುಖದಾಸಿಯನು, ಅಡಿಗಡಿಗೆ ದುಃಖದ ಶರದಿಯನು, ತಡೆಯದೆ ಶರಣರ ಸಂಗದಿ ನೀನು, ಮೃಡನಾಮದಿ ಮುಕ್ತನಾಗಲೋ ತಮ್ಮ. ತಾತನ ಯೋನಿಯಿಂದ ಮಾತೆಯ ಬಸರುಳು, ಧಾತು ರೂಪದಿ ಸೇರಿ ಪಿಂಡವೂ ಬಲಿದು, ಕೋತಿ ಎಂದದಿ ತೇಲಿ ಕೆಳಗೆ ಮಾಡಿ ಘೋರ ಯಾತನೆಯಿಂದ ಲಾಗ ಹೊಡೆದೆಲ್ಲೋ ತಮ್ಮ.
ಕಂದ ರೂಪದಿ ಜಗದಳು ಜನಿಸಿ ಅಂದಕ ನಂದದಿ ಕಾಲವಾ ಕಳೆಯುತ್ತ ತಂದೆ ತಾಯಿಗಳು ಬಂಧು ಬಳಗ ಭವಬಂಧನದೊಳು ಬಿದ್ದು ಬಳಲಿದೆ ನೀನು. ಪ್ರಾಯವ ಬರಲಿ ದೀ ಮಾಯಿಗೆ ಮೋಹಿಸಿ ಕಾಯವ ಸೊರಗಿಸಿ ಮರಗಿದೆ ನೀನು. ನ್ಯಾಯ ಅನ್ಯಾಯ ಏನೊಂದರಿಯದೆ ಮಾಯದೊಳಗೆ ಮುಳುಗಿ ಹೋಗದೆಯಲ್ಲೋ ಮರುಗು ಮರುಳೆ. ಬಣ್ಣದ ಚರ್ಮಿನ ಹೆಣ್ಣಿಗೆ ಮರುಳಾಗಿ ಸುಣ್ಣ ಹೇರಿದ ಕೋಣ ಮಡುವು ಬಿದ್ದಂತೆ ಕಣ್ಣಿಗೆ ಚೆಲುವಾಗಿ ಕಾಣುತ್ತಲಿರುವ ಮಣ್ಣ ಪುತ್ತಳಿದು ತಿಳಿಯಲೋ ನೀನು. ಇಂತೆಲ್ಲ ವಿಷಯದ ಭ್ರಾಂತಿಯನ್ನಳಿದು ಶಾಂತ ಶ್ರೀ ಗುರು ಸಿದ್ಧರಾಮ ಹೊಂದಿ ಅಂತರ್ಮುಖನಾಗಿ ನಿನ್ನ ನೀ ನೋಡಲು ಕಂತು ಹರನ ರೂಪವಾಗಿವೆ ನೀನು. ಬಿಡು ಬಿಡು ಲೌಕಿಕ ಸುಖದಾಸಿಯನು, ಅಡಿಗಡಿಗೆ ದುಃಖದ ಶರದಿಯನು, ತಡೆಯದೆ ಶರಣರ ಸಂಗತಿ ನೀನು ಮೃಡನಾಮದಿ ಮುಕ್ತನಾಗಲೋ ತಮ್ಮ.